ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. 10ನೇ ತರಗತಿ ಪರೀಕ್ಷೆ ಫಲಿತಾಂಶ, ಬಾಲಕಿಯರು ಮೇಲುಗೈ. ಹುಡುಗಿಯರು 84% ಉತ್ತೀರ್ಣರಾಗಿ ಹುಡುಗರನ್ನ ಮೀರಿಸಿದ್ದಾರೆ. ಹುಡುಗಿಯರು ಹುಡುಗರನ್ನ ಹಿಂದಿಕ್ಕಿದ್ದಾರೆ. ಕೃಷಿ ವಿಶ್ವವಿದ್ಯಾನಿಲಯ ವಿದ್ಯಾರ್ಥಿನಿಯರ ಮೇಲುಗೈ, ಗ್ರಾಮೀಣ ವಿದ್ಯಾರ್ಥಿನಿಯರ ಮೇಲುಗೈ ಪರೀಕ್ಷೆಯಲ್ಲಿ. ಹೀಗೆ ನಾವು ಪ್ರತಿನಿತ್ಯ ಕೂಡ ವಾರ್ತಾಪತ್ರಿಕೆಗಳಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಕೂಡ ನೋಡ್ತಾ ಇರ್ತೀವಿ. ಹಾಗಾದ್ರೆ ಯಾಕೆ ಈ ತರದ ಬೆಳವಣಿಗೆ? ಇತ್ತೀಚಿನ ವರ್ಷಗಳಲ್ಲಿ ಗಂಡು ಮಕ್ಕಳು ಶೈಕ್ಷಣಿಕ ಸಾಧನೆ ಕಡಿಮೆ ಆಗುತ್ತಿರುವುದು ಖಂಡಿತವಾಗಿಯೂ ಕೂಡ ಗಮನಾರ್ಹವಾದಂತಹ ಸಮಸ್ಯೆನೆ. ಇಂತಹ ಸಮಸ್ಯೆಗೆ ಪರಿಹಾರ ಕಂಡು ಹಿಡಿಯುವುದು ಬಹುಮುಖ್ಯವಾದದ್ದು. ಬನ್ನಿ ಸ್ನೇಹಿತರೆ, ಈ ಪರೀಕ್ಷೆ ಅಂದ್ರೆ ಹೆಣ್ಣು ಮಕ್ಕಳು ಮೇಲುಗೈ ಸಾಧಿಸುವುದಕ್ಕೆ ಕಾರಣಗಳೇನು, ಅದಕ್ಕೆ ಗಂಡು ಮಕ್ಕಳು ಆ ಪರೀಕ್ಷೆಗಳಲ್ಲಿ ಕಡಿಮೆ ಫಲಿತಾಂಶ ಸಾಧನೆಯನ್ನ ಮಾಡೋದಕ್ಕೆ ಕಾರಣಗಳು ಏನು, ಅದಕ್ಕೆ ಪರಿಹಾರಗಳು ಏನು ಅನ್ನೋದನ್ನು ಕೂಡ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಯಾಕೆ ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಮೊದಲಿಗೆ ಯಾಕೆ ಪರೀಕ್ಷಾ ಸಾಧನೆಯಲ್ಲಿ ಉತ್ತಮ ಫಲಿತಾಂಶವನ್ನ ಪಡ್ಕೊಳ್ತಾ ಇದ್ದಾರೆ ಅನ್ನೋದನ್ನ ಮೊದಲಿಗೆ ತಿಳ್ಕೊಳ್ಳೋಣ. ಅವರ ಶಿಸ್ತಿನ ಅಭ್ಯಾಸ, ಸಮಯ ಪರಿಪಾಲನೆ, ಹಾಗೆಯೇ ಪಠ್ಯ ಯೋಜನೆ, ಅದರ ಪಾಲನೆ, ಹಾಗೆಯೇ ದಿನನಿತ್ಯದ ಓದಿನಲ್ಲಿ ಇರ್ತಕ್ಕಂತಹ ಆಸಕ್ತಿ, ಈ ಅಂಶಗಳು ಪ್ರಮುಖವಾಗಿ ಹೆಣ್ಣು ಮಕ್ಕಳು ಸಾಧನೆಯಲ್ಲಿ ಉತ್ತಮ ಫಲಿತಾಂಶವನ್ನ ಕೊಡೋದಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಇನ್ನು ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ತರಗತಿಯಲ್ಲಿ ತುಂಬಾ ಚೆನ್ನಾಗಿ ಗಮನವನ್ನ ಕೇಂದ್ರೀಕರಿಸುತ್ತಾರೆ, ಕೇಂದ್ರೀಕರಿಸುವಂತಹ ಶಕ್ತಿ ಇರುತ್ತೆ ಅನ್ನುವಂತಹದನ್ನು ಕೂಡ ಅಧ್ಯಯನಗಳು ನಮ್ಗೆ ಹೇಳ್ತವೆ. ಇನ್ನು ಸಾಮಾಜಿಕ ನಿರೀಕ್ಷೆ ಇದೆ, ಹೆಣ್ಣು ಮಕ್ಕಳ ಮೇಲೆ ಒಂದು ಸಾಮಾಜಿಕ ನಿರೀಕ್ಷೆ ಇದೆ. ಆ ಕಾರಣಕ್ಕಾಗಿನೇ ಹೆಣ್ಣು ಮಕ್ಕಳು ಉತ್ತಮ ಫಲಿತಾಂಶವನ್ನ ಕೂಡ ಸಾಧನೆ ಮಾಡ್ತಾ ಇದ್ದಾರೆ. ಇನ್ನು ಅಭಿವೃದ್ಧಿಶೀಲ ಮನಸ್ಥಿತಿ ಹೆಣ್ಮಕ್ಳಲ್ಲಿ ನಾವು ಹೆಚ್ಚಾಗಿ ಕಾಣ್ತೀವಿ. ಅದಷ್ಟೇ ಅಲ್ಲ, ಪೋಷಕರು ಮತ್ತು ಶಿಕ್ಷಕರ ಬೆಂಬಲ ಕೂಡ ಹೆಣ್ಣು ಮಕ್ಕಳಿಗೆ ಚೆನ್ನಾಗಿ ಸಿಗ್ತಾ ಇದೆ. ಶಿಸ್ತಿನ ಅಧ್ಯಯನ ಶೈಲಿಯನ್ನ ಹೆಣ್ಮಕ್ಳು ರೂಢಿಸ್ಕೊಂಡಿದ್ದಾರೆ. ಹಾಗೇನೆ ಪ್ರತಿ ಸ್ಪರ್ಧಾತ್ಮಕ ಮನಸ್ಥಿತಿಯನ್ನ ಕೂಡ ಹೆಣ್ಣು ಮಕ್ಕಳು ಹೊಂದಿದ್ದಾರೆ. ಈ ಕಾರಣಕ್ಕೇನೆ ಹೆಣ್ಣು ಮಕ್ಕಳು ಹೆಚ್ಚು ಸಾಧನೆಯನ್ನ ಮಾಡ್ತಾ ಇದ್ದಾರೆ, ಉತ್ತಮ ಫಲಿತಾಂಶವನ್ನ ಕೂಡ ಪಡ್ಕೊಳ್ತಾ ಇದ್ದಾರೆ. ಹಾಗೇನೆ ಶಿಸ್ತಿನ ಅಧ್ಯಯನಶೀಲತೆಯನ್ನ ಮಾಡ್ಕೊಂಡಿದ್ದಾರೆ. ಪ್ರತಿನಿತ್ಯ ಕೂಡ ಸ್ಪರ್ಧಾತ್ಮಕ ಮನೋಭಾವನೆಯನ್ನ ಬೆಳೆಸ್ಕೊಳ್ತಾ ಇದ್ದಾರೆ. ಈ ಎಲ್ಲ ಕಾರಣಗಳಿಂದಾನೇ ಹೆಣ್ಣು ಮಕ್ಕಳು ಉತ್ತಮ ಸಾಧನೆಯನ್ನ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳ್ಬೋದು.
ಇನ್ನು ಯಾಕೆ ಹುಡುಗರ ಒಂದು ಫಲಿತಾಂಶ ಸಾಧನೆ ಪರೀಕ್ಷೆಗಳಲ್ಲಿ ಕಡಿಮೆ ಆಗ್ತಾ ಇದೆ? ಹುಡುಗರಿಗೆ ಹೆಚ್ಚು ಆಟ ಆಡುವಂತಹದ್ದು ಹಾಗೆ ಹೊರ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನ ಹೆಚ್ಚಾಗಿ ಬೆಳೆಸ್ಕೊಳ್ಳೋದನ್ನ ಕೂಡ ನಾವು ನೋಡ್ತಾ ಇದ್ವಿ. ಆದ್ರೆ ಹೆಣ್ಣು ಮಕ್ಕಳು ಹೆಚ್ಚಿನ ಸಮಯವನ್ನ ಓದಿನ ಕಡೆ ಅವರು ಕೇಂದ್ರೀಕರಿಸ್ತಾರೆ. ಇನ್ನು ಹೆಣ್ಣು ಮಕ್ಕಳು ತಮ್ಮ ಪರಿಶ್ರಮ, ಶಿಸ್ತಿನ ಅಭ್ಯಾಸ ಹಾಗೆ ಸಂಯಮದಿಂದ ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಉತ್ತಮವಾದಂತಹ ಸಾಧನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಈ ಎಲ್ಲ ಅಂಶಗಳು ಕೂಡ ಉತ್ತಮ ಫಲಿತಾಂಶ ಹೆಣ್ಣು ಮಕ್ಕಳು ಪಡ್ಕೊಳ್ಳೋದಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಹೆಣ್ಣು ಮಕ್ಕಳು ತಮ್ಮ ಪರಿಶ್ರಮ, ಶಿಸ್ತಿನ ಅಭ್ಯಾಸ ಹಾಗೆ ಸಂಯಮದಿಂದ ಅವರು ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಉತ್ತಮವಾದಂತಹ ಸಾಧನೆ ಮಾಡ್ತಾ ಇದ್ದಾರೆ. ಗಂಡು ಮಕ್ಕಳು ಪರೀಕ್ಷಾ ಫಲಿತಾಂಶದ ವಿಶ್ಲೇಷಣೆಗೂ ಸಮಸ್ಯೆಗಳ ವಿಶ್ಲೇಷಣೆ ಕೂಡ ನಾವು ಮಾಡಬಹುದಾಗಿದೆ. ಯಾವ ರೀತಿ ಅಂದ್ರೆ ವ್ಯತಿರಿಕ್ತವಾದಂತಹ ಆಸಕ್ತಿಗಳು, ಗಂಡು ಮಕ್ಕಳಲ್ಲಿರ್ತಕ್ಕಂತಹ ವ್ಯತಿರಿಕ್ತವಾದಂತಹ ಆಸಕ್ತಿಗಳು. ಉದಾಹರಣೆಗೆ ಬಹುಪಾಲು ಗಂಡು ಮಕ್ಕಳು ಏನ್ ಮಾಡ್ತಾ ಇದ್ದಾರೆ, ಕ್ರೀಡೆ, ವಿಡಿಯೋ ಗೇಮ್ಸ್ ಇಂತಹ ಹೊರ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ತೋರಿಸ್ತಾ ಇದ್ದಾರೆ. ಇದರಿಂದ ಅಧ್ಯಯನದ ಕಡೆ ಕೂಡ ಅವರು ಕಡಿಮೆ ಒಂದು ಸಮಯವನ್ನ ಅಥವಾ ಅವಧಿಯನ್ನ ಕೂಡ ನೀಡ್ತಾ ಇದ್ದಾರೆ. ಇನ್ನು ಗಂಡು ಮಕ್ಕಳಲ್ಲಿ ಶಿಸ್ತಿನ ಕೊರತೆ. ಕೆಲವರು, ಇದು ಎಲ್ಲಾ ಗಂಡು ಮಕ್ಕಳಿಗೂ ಅನ್ವಯಿಸಲ್ಲ, ಪರ್ಸೆಂಟೇಜ್ ಲೆಕ್ಕದಲ್ಲಿ ಶೇಕಡಾವಾರು ತಗೊಂಡಾಗ ಗಂಡು ಮಕ್ಕಳು ಯಾಕೆ ಕಡಿಮೆ ಫಲಿತಾಂಶವನ್ನ ತಗೊಳ್ತಾ ಇದ್ದಾರೆ ಅನ್ನೋ ವಿಷಯವನ್ನ ಹೇಳ್ತಾ ಇದೀನಿ. ಎಲ್ಲ ಗಂಡು ಮಕ್ಕಳಿಗೂ ಇದು ಅನ್ವಯಿಸಲ್ಲ. ಫಲಿತಾಂಶದ ಒಂದು ಶೇಕಡಾವಾರನ್ನ ತಗೊಂಡು ನಾನಿಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಇನ್ನು ಶಿಸ್ತಿನ ಕೊರತೆ ಕೂಡ ನಾವು ಗಂಡು ಮಕ್ಕಳಲ್ಲಿ ನೋಡ್ತೀವಿ. ಕೆಲವರು ಪಠ್ಯಕ್ರಮಕ್ಕೆ ಅನುಗುಣವಾಗಿ ಓದುವಂತಹ ಶಿಕ್ಷಣ ಪಾಲಿಸೋದಿಲ್ಲ, ಬದಲಾಗಿ ಕೊನೆ ಕ್ಷಣದಲ್ಲಿ ಪರೀಕ್ಷಾ ಸಮಯದಲ್ಲಿ ಓದಲು ಪ್ರಯತ್ನ ಮಾಡ್ತಾರೆ. ಇದು ಕೂಡ ಫಲಿತಾಂಶ ಕಡಿಮೆ ಆಗೋದಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಕೆಲವು ಗಂಡು ಮಕ್ಕಳು ಮಾನಸಿಕ ಒತ್ತಡ ಅಥವಾ ಸ್ಪರ್ಧಾತ್ಮಕ ವಾತಾವರಣವನ್ನ ಸರಿಯಾಗಿ ನಿಭಾಯಿಸಲು ಕೂಡ ಹಿಂಜರಿಯುತ್ತಾರೆ. ಇದು ಕೂಡ ಗಂಡು ಮಕ್ಕಳ ಫಲಿತಾಂಶ ಕಡಿಮೆ ಆಗೋದಕ್ಕೆ ಕಾರಣ ಆಗಿದೆ. ಇನ್ನು ಕೆಲವೊಮ್ಮೆ ಗಂಡು ಮಕ್ಕಳಿಗೆ ಓದಿನ ವಿಷಯದಲ್ಲಿ ಬೇಕಾದಷ್ಟು ಮಾರ್ಗದರ್ಶನ ಅಥವಾ ಪ್ರೋತ್ಸಾಹ ಸಿಗದೆ ಹೋಗಬಹುದು. ಅವರಿಗೆ ಸರಿಯಾಗಿ ಮಾರ್ಗದರ್ಶನ ನೀಡುವಂತಹದ್ದು, ಪ್ರೋತ್ಸಾಹ ನೀಡುವಂತಹದ್ದು ಅಂತಹ ಒಂದು ಅವಕಾಶಗಳು ಅವರಿಗೆ ಸಿಗದೆ ಹೋಗ್ಬಹುದು. ಆ ಸಂದರ್ಭದಲ್ಲೂ ಕೂಡ ಫಲಿತಾಂಶ ಕಡಿಮೆ ಆಗುತ್ತೆ. ಅದಷ್ಟೇ ಅಲ್ಲ, ಸ್ನೇಹಿತರು, ಮೊಬೈಲ್ ಉಪಯೋಗ ಮಾಡುವಂತಹದ್ದು, ಸಾಮಾಜಿಕ ಮಾಧ್ಯಮಗಳು ಇದೆಲ್ಲ ಕಡೆ ಕಡೆ ಅವರು ಗಮನ ಹರಿಸುವುದರಿಂದ ಕೂಡ ಈ ಸಾಧ್ಯತೆಗಳಿಂದ ಕೂಡ ಅವರು ಓದಿನ ಕಡೆಗೆ ಕಡಿಮೆ ಗಮನವನ್ನ ಹರಿಸ್ತಾರೆ. ಇನ್ನು ಓದಿನ ಕಡೆ ಇವರು ಕಡಿಮೆ ಗಮನ ಹರಿಸೋದ್ರಿಂದ ಅಥವಾ ಏನೆಲ್ಲ ಸಮಸ್ಯೆಗಳು ಮುಂದೆ ಬರುತ್ತೆ ಅನ್ನೋದನ್ನ ನಾವು ಆ ವಿಶ್ಲೇಷಣೆಗಳ ಮೂಲಕ ಕೂಡ ನೋಡ್ತೀವಿ. ಆ ಒಂದು ಶೈಕ್ಷಣಿಕ ವಿಶ್ಲೇಷಣೆ ಕೂಡ ಇದನ್ನೇ ಹೇಳುತ್ತೆ. ಕಡೆಯದಾಗಿ ನಾವು ಗಂಡು ಮಕ್ಕಳು ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಬಹುದಾ ಅಂದ್ರೆ ಹೌದು, ಮಾಡಬಹುದು. ಯಾವಾಗ ಅವರು ಉತ್ತಮ ಸಾಧನೆ ಮಾಡಬಹುದು ಅಂದ್ರೆ ಸರಿಯಾದಂತಹ ಮಾರ್ಗದರ್ಶನ, ಅವರಿಗೆ ಪ್ರೇರಣೆಯನ್ನ ಕೊಡುವಂತಹದ್ದು, ಸಮಯ ನಿರ್ವಹಣೆಯ ಮೂಲಕ ಉತ್ತಮ ಸಾಧನೆಯನ್ನ ಕೂಡ ಮಾಡುತ್ತಾರೆ ಗಂಡು ಮಕ್ಕಳು ಕೂಡ.
ಈ ಬಗ್ಗೆ ಶಾಲೆ, ಮನೆಯವರು ಹಾಗೆ ಮಕ್ಕಳು ಸೇರಿದಂತೆ, ಅಂದ್ರೆ ಯಾರು ವಿದ್ಯಾರ್ಥಿಗಳಿರ್ತಾರೆ ಅವರು ಕೂಡ ಸೇರಿ ಗಮನ ಹರಿಸಿದರೆ ಖಂಡಿತ ಕೂಡ ಉತ್ತಮ ಫಲಿತಾಂಶವನ್ನ ಸಾಧಿಸಲು ಸಾಧ್ಯ. ಅದಕ್ಕಾಗಿ ನನ್ನ ಕಡೆಯಿಂದ ಒಂದಷ್ಟು ಸರಳ ಸಲಹೆಗಳು. ಸಮಯ ನಿರ್ವಹಣೆ ಮಾಡುವಂತಹದ್ದು, ಅಭ್ಯಾಸ ಮಾಡಿ ಅಭ್ಯಾಸಕ್ಕಾಗಿ ದಿನಚರಿಯನ್ನ ರೂಪಿಸಿಕೊಳ್ಳುವಂತಹದ್ದು, ಪಾಠಕ್ಕಾಗಿ ಆಕರ್ಷಕ ವಿಧಾನಗಳನ್ನ ರೂಪಿಸಿಕೊಳ್ಳುವಂತಹದ್ದು, ಕಲಿಕೆಯನ್ನ ಆಟಗಳ ಮೂಲಕ ಮತ್ತು ವಿಡಿಯೋ ಅಥವಾ ಇಂಟರಾಕ್ಟಿವ್ ಪಾಠಗಳ ಮೂಲಕ ಕೂಡ ಹೇಳುವಂತಹದ್ದು, ಪೋಷಕರಿರ್ಬಹುದು ಅಥವಾ ಶಿಕ್ಷಕರಿರ್ಬಹುದು, ಆ ಕಡೆ ಗಮನವನ್ನ ಕೊಡುವಂತಹದ್ದು. ತಾಯಿ, ತಂದೆ, ಶಿಕ್ಷಕರು ಈ ವಿಷಯದಲ್ಲಿ ಮಹತ್ವದ ಪಾತ್ರವನ್ನ ವಹಿಸ್ತಾರೆ. ಅದಷ್ಟೇ ಅಲ್ಲ, ಮನೆಯಲ್ಲಿರ್ತಕ್ಕಂತಹ ಹಿರಿಯರ ಮಾರ್ಗದರ್ಶನ, ಪ್ರೋತ್ಸಾಹ ಕೂಡ ಈ ಮಕ್ಕಳಿಗೆ ತುಂಬಿಸ್ಬೇಕು, ಬೇಕಾಗಿದೆ ಅನ್ನುವಂತಹದ್ದು. ಇನ್ನು ಅಷ್ಟೇ ಅಲ್ಲ, ಗೇಮ್ಗಳು, ಮೊಬೈಲ್, ಸಾಮಾಜಿಕ ಜಾಲತಾಣಗಳಿಂದ ದೂರ ಇರುವಂತಹದ್ದು ಅಥವಾ ನಿರ್ದಿಷ್ಟ ಸಮಯ, ಒಂದಿಷ್ಟು ಸಮಯವನ್ನ ಮಾತ್ರ ಅವುಗಳಿಗಾಗಿ ಮೀಸಲಿಡುವಂತಹದ್ದು, ನಿಗದಿಪಡಿಸುವಂತಹದ್ದು. ಹಾಗೇನೆ ಆ ಮಕ್ಕಳಿಗೆ ನೀನು ಮಾಡಬಲ್ಲೆ ಅಂತಕ್ಕಂತಹ ಒಂದು ನಂಬಿಕೆಯನ್ನ ತುಂಬಿ ಸಣ್ಣ ಸಾಧನೆಗೂ ಕೂಡ ಪ್ರಶಂಸೆಯನ್ನ ನೀಡುವುದು, ಅಂತಹ ಒಂದು ಕೆಲಸಗಳನ್ನ ಮಾಡ್ತಾ ಅವರಲ್ಲಿ ಆತ್ಮವಿಶ್ವಾಸವನ್ನ ತುಂಬುವಂತಹದ್ದು ಕೂಡ ಉತ್ತಮ ಫಲಿತಾಂಶಕ್ಕೆ ನಮ್ಗೆ ಸಹಾಯಕ ಆಗುತ್ತೆ. ಇನ್ನು ಸರಿಯಾದಂತಹ ಆಹಾರ, ನಿದ್ರೆ, ವ್ಯಾಯಾಮದಿಂದ ಕೂಡಿದಂತಹ ಒಂದು ಜೀವನ ಶೈಲಿಯನ್ನ ಅಳವಡಿಸಿಕೊಳ್ಳುವುದು, ಒತ್ತಡ ಕಡಿಮೆ ಮಾಡಿಕೊಂಡು ಅಧ್ಯಯನದ ಒತ್ತಡವನ್ನ ಸಮತೋಲನ ಮಾಡುವಂತಹದನ್ನು ಕೂಡ ಈ ಗಂಡು ಮಕ್ಕಳು ಕಲಿಬೇಕಾಗಿದೆ, ಅದನ್ನ ರೂಢಿಸ್ಕೋಬೇಕಾಗಿದೆ. ಇನ್ನು ಗಂಡು ಮಕ್ಕಳಿಗೆ ಕಡೆಯದಾಗಿ ಹೇಳೋದಾದ್ರೆ, ಗಂಡು ಮಕ್ಕಳು ಸಹ ಓದ್ತಾರೆ ಅಥವಾ ಉತ್ತಮ ಸಾಧನೆಯನ್ನ ಮಾಡ್ತಾರೆ. ಆದ್ರೆ ಅವರಿಗೆ ಬೇಕಾದಂತಹ ಸೂಕ್ತ ಮಾರ್ಗದರ್ಶನ, ಪ್ರೋತ್ಸಾಹ, ಶಿಸ್ತಿನ ಅಭ್ಯಾಸ, ಈ ಮಾರ್ಗಗಳನ್ನ ಅನುಸರಿಸಿದರೆ ಅವರು ಕೂಡ ಉತ್ತಮ ಫಲಿತಾಂಶವನ್ನ ಪಡ್ಕೊಳ್ತಾರೆ. ಇದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಇವತ್ತು ಒಂದು ನ್ಯೂಸ್ ಪೇಪರ್ ಅಲ್ಲಿ ಫಲಿತಾಂಶ ಹೊರಬಿದ್ದಂತಹ ಸಂದರ್ಭದಲ್ಲಿ ನಾನು ನೋಡಿದಾಗ ಒಂದಷ್ಟು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಬಂತು. ಆ ಕಾರಣಕ್ಕೆ ಈ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಯಾಕೆ 10ನೇ ತರಗತಿ ಪರೀಕ್ಷೆ ಫಲಿತಾಂಶದಲ್ಲಿ ಬಾಲಕಿಯರು ಮೇಲುಗೈ ಸಾಧಿಸ್ತಾ ಇದ್ದಾರೆ, ಯಾಕೆ ಹುಡುಗರು ಕಡಿಮೆ ಒಂದು ಫಲಿತಾಂಶವನ್ನ ಸಾಧನೆ ಮಾಡ್ತಾ ಇದ್ದಾರೆ, ಈ ಪ್ರಶ್ನೆಗಳನ್ನ ಹುಡುಕ್ತಾ ಹೋದಾಗ ನನಗೆ ಸಿಕ್ಕಂತಹ ಉತ್ತರಗಳು ಇದು. ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.